ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಮಿಡ್ ವೀಕ್ ಎಲಿಮಿನೇಷನ್ ಇದೇನಿದೆ ಎಲ್ರಿಗೂ ಸಹ ತುಂಬಾ ತಲೆಗೆ ಹೋಗಿ ಕೂತ್ಬಿಟ್ಟಿದೆ. ಏನು ಮಿಡ್ ವೀಕ್ ಎಲಿಮಿನೇಷನ್ 3 ದಿನದಲ್ಲಿ ಬರುತ್ತೆ, ಆ ನಂತರ ಏನು ಓಟಿರುತ್ತೆ ಅದೆಲ್ಲವೂ ಸಹ ಗೆಲ್ಲೋದಕ್ಕೆ ಹಾಕುವಂಥದ್ದು. ಆದರೆ ಈಗ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಯಾರು ಪಾರಾಗ್ತಾರೆ ಅನ್ನುವಂಥದ್ದಕ್ಕೆ ಈಗ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ತುಂಬಾ ತೀರಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅನ್ನುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಇಬ್ಬರ ಹೆಸರು ತುಂಬಾ ಈಗ ಕೇಳಿಬರ್ತಾ ಇರುವಂಥದ್ದು. ಆದರೂ ಮತ್ತಾರೂ ಅಲ್ಲ, ಅವರೇ ರಘು ಹಾಗೂ kavya. ಈ ಇಬ್ಬರು ಕಂಟೆಸ್ಟೆಂಟ್ನಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೋಗುವುದಂತೂ ಖಚಿತ ಅಂತ ಹೇಳಿ ಈಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸದಸ್ಯರು ಹೇಳ್ತಾ ಇದ್ದಾರೆ. ಹಾಗಾದರೆ ಇಬ್ಬರಲ್ಲಿ ಯಾರು ಹೋಗ್ಬೋದು ಅನ್ನುವಂತಹ ಮಾತುಕತೆಗಳು ಸಹ ತುಂಬಾ ಜೋರಾಗಿದೆ. ಗಿಲ್ಲಿಯವರು ಹೇಳಿದರು, ನಾನು kavya ಅವರನ್ನು ಫಿನಾಲೆಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರು. ಒಂದು ನಡುವೆ ಒಂದೊಂದು ಅಷ್ಟು ಮಾತುಗಳಲ್ಲಿ ಬಿಗ್ ಬಾಸ್ ಅವರು ನೀವು ಹೋಗಿ ಕರ್ಕೊಂಡು ಹೋಗ್ತೀನಿ ಅನ್ನೋದು ಅದು ಆಗದೇ ಇರುವಂತಹ ಮಾತು. ನೀವು ಅವರು ಏನು ಟ್ಯಾಲೆಂಟ್ ಇದ್ದರೆ ಅವ್ರು ಬರ್ತಾರೆ, ನಿಮ್ಮ ಟ್ಯಾಲೆಂಟ್ ಇದ್ದರೆ ನೀವು ಹೋಗ್ತೀರಾ, ಈ ರೀತಿಯಂಥ ಮಾತುಗಳು ನಡೆಯೋದಿಲ್ಲ ಹೊರಗಡೆ ಅಂತ ಹೇಳಿ ಕೂಡ ಅವರು ಒಂದು ಮಾತನ್ನು ಹೇಳಿದರು. ಗಿಲ್ಲಿಯವರು ಸಹ ಇದನ್ನು ಅಕ್ಸೆಪ್ಟ್ ಮಾಡಿದರು, ನಾನು ಹೋಗ್ತೀನಿ, ಅವ್ರಿಗೂ ಟ್ಯಾಲೆಂಟ್ ಇದೆ, ಅವರು ಬರ್ತಾರೆ ಅಂತ ಹೇಳಿ. ಆದರೆ ಈಗ ನೋಡಬೇಕು, ಕಾದು ನೋಡಬೇಕಾಗಿದೆ ಯಾರು ಬಿಗ್ ಬಾಸ್ ಮನೆಯ ಫಿನಾಲೆ ಹಂತವನ್ನು ತಲುಪ್ತಾರೆ ಅಂತ ಹೇಳಿ ಈಗ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.